ಒಂದ್ಸಲ ಈ ಅರ್ಜುನ ಕೃಷ್ಣಂಗೆ ಗೋಡೆ ಮೇಲೆ ಒಂದು ಸಾಲು ಬರಿಬೇಕು ನೀನು, ಅದು ಹೆಂಗಿರ್ಬೇಕಂದ್ರೆ ಯಾರು ದುಃಖದಲ್ಲಿದ್ದವ್ರು ಹೋದ್ರೆ ಖುಷಿ ಆಗ್ಬೇಕು, ಖುಷಿಯಲ್ಲಿದ್ದವ್ರು ಹೋದ್ರೆ ದುಃಖ ಆಗ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣ ಒಂದು ಸಾಲು ಬರಿತಾನೆ ಗೋಡೆ ಮೇಲೆ, ಏನಂದ್ರೆ ಈ ಸಮಯ ಕಳೆದು ಹೋಗುತ್ತದೆ ಅಂತ. ಯಾಕೆ ಹಿಂಗೆ? ಇವತ್ತಿನ ಕಗ್ಗ ನೋಡೋಣ. ಬಾಳು ಪಾಳೆನ್ನುವರ ಬಿಟ್ಟಿಹುದೆ ಬೆದಕಾಟ, ತಾಳಿರರೆ ಬಾಳನಂತಹರುಮಾಶೆಯಲಿ, ಕಾಲವಿನ್ನಿರದಿಂತು ನಾಳೆ ನೋಡುವ ಮೆನುತ, ಮೇಲನೆ ನಿರೀಕ್ಷಿಪರು ಮಂಕುತಿಮ್ಮ. ನಮ್ಮ ಬಾಳಲ್ಲಿ ನಮ್ಮ ಬಾಳೆ ಚೆನ್ನಾಗಿಲ್ಲ, ಇದೊಂದು ಕಷ್ಟಗಳ ಆಗಾರ, ಈ ರೀತಿ ಎಲ್ಲ ಹೇಳ್ತಿರ್ತಾರಲ್ಲ, ಅಂಥವ್ರಿಗೂ ಕೂಡ ಈ ಬಾಳಿನ ಬೆದಕಾಟ ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಮಾತನ್ನ ನೆನಪು ಮಾಡ್ಕೊಡ್ತಾರೆ. ನಾವು ಕೇಳಿರ್ತೀವಿ, ತಾಳಿದವನು ಬಾಳಿಯಾನು ಅಂತ. ಅದಕ್ಕೆ ತಾಳ್ಮೆ ಇರ್ಬೇಕು, ಕಾಯ್ಬೇಕು. ಅದಕ್ಕೆ ಕೆಲವರು ಹೇಳ್ತಾರೆ, ಈ ರೀತಿ ಕಷ್ಟಗಳು ಬಂದರೂ ಕೂಡ ಒಂದಿಷ್ಟು ಜನ ಮಾತ್ರ ಇರ್ಲಿ, ಸ್ವಲ್ಪ ಸಮಯ ಕಾಯೋಣ, ಸರಿಯಾಗತ್ತೆ, ಸಮಯ ಎಲ್ಲವದನ್ನು ಸರಿ ಮಾಡುತ್ತೆ, ಈ ರೀತಿ ಅಂದ್ಕೊಂಡು ಕೂಡ ಆಶಾಭಾವನೆಯಲ್ಲಿ ಬದುಕ್ತಾ ಇರ್ತಾರೆ. ಅದು ತುಂಬಾ ಒಳ್ಳೇದು ಅಂತ ಇಲ್ಲಿ ಹೇಳ್ತಾರೆ. ನಾನು ಆಗ್ಲೇ ಹೇಳಿದೆ, ಕೃಷ್ಣ ಬರಿತಾನಲ್ಲ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಎಂಥ ದುಃಖದಲ್ಲಿದ್ದವ್ರಿಗೆ ಕೂಡ ಈ ಸಮಯ ಕಳೆದೋದ್ರೆ ಸಾಕಪ್ಪ ಅನ್ಸ್ತಾ ಇರತ್ತೆ, ಒಳ್ಳೇದು. ಅದೇ ಖುಷಿಯಾಗಿದ್ದವ್ರಿಗೆ ನೋಡ್ಬಿಟ್ರೆ <laughs> ಬೇಜಾರಾಗತ್ತೆ. ಅದಕ್ಕೋಸ್ಕರ ಈ ಸಮಯ ಯಾವತ್ತೂ ಕಳೆದು ಹೋಗ್ತಿರತ್ತೆ. ಅದಕ್ಕೋಸ್ಕರ ಅದರಿಂದ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಕಾಯೋಣ, ಕಾದ್ರೆ ಜೀವನ ತುಂಬಾ ಚೆನ್ನಾಗಾಗತ್ತೆ. ಅದರಿಂದ ಕಾಯಿರಿ. ನಮಸ್ಕಾರಗಳು.
ನಮಸ್ಕಾರಗಳು.